S L ಭೈರಪ್ಪನವರು ಇವತ್ತು ನಮ್ಮೆಲ್ಲರಿಂದ ಅಗಲಿದ್ದಾರೆ. ಇವತ್ತು ಅವರ ಅಂತಿಮ ದರ್ಶನಕ್ಕೆ ವೀರಕಪುತ್ರ ಶ್ರೀನಿವಾಸ್ ಅವರು ಸಹ ಬಂದಿರುವಂತದ್ದು. ನಾನು ಅವರನ್ನ ಕೇಳ್ತಾ ಹೋಗ್ತೀನಿ. ಸರ್, ಕನ್ನಡ ಸಾಹಿತ್ಯ ಲೋಕದ ಒಂದು ಕಂಡ್ ಕೊಂಡಿ ಕಳಚಿರುವಂತಹದ್ದು ಎಷ್ಟು ನೋವಾಗ್ತಾ ಇದೆ ಕನ್ನಡ ಸಾಹಿತ್ಯಕ್ಕೆ? ಇದೊಂದು ರೀತಿಯಲ್ಲಿ ಸಾಕಷ್ಟು ನಷ್ಟವಾಗುವಂತಹದ್ದು, ತಾವೇನು ಹೇಳ್ತೀರಾ?
ಅವರು ಬರೀ ಕೊಂಡಿ ಆಗಿರಲಿಲ್ಲ, ಒಂದು ದೊಡ್ಡ ಹಿಡಿತ ಆಗಿದ್ರು. ಕನ್ನಡ ಸಾಹಿತ್ಯ ಲೋಕದ ಬಹಳ ದೊಡ್ಡ ಹಿರಿಯಣ್ಣ, ಮತ್ತು ಕನ್ನಡದ ಒಂದು ನಾಲ್ಕು ತಲೆಮಾರಿಗೆ ಓದಿನ ಹುಚ್ಚನ್ನು ಹತ್ತಿಸಿದಂಥವ್ರು. ಯಾವತ್ತಾದರೂ ಒಂದು ದಿವಸ ಹೋಗಲೇಬೇಕು ಎಲ್ಲರೂ ಕೂಡ. ಆದರೆ ತುಂಬ ಜನ ಬದುಕಿದಾಗಲೇ ಸತ್ತಂಗಿರ್ತಾರೆ, ಕೆಲವರು ಸತ್ತ ಮೇಲೆ ನಿಜಕ್ಕೂ ಸತ್ತೇ ಹೋಗ್ತಾರೆ. ಆದರೆ ಭೈರಪ್ಪನವರು ಶಾಶ್ವತ, ನಮ್ಮ ಜೊತೆಗೆ ಜೀವಂತ. ಯಾಕೆಂದರೆ ಅವರು ಅವರ ಕೃತಿಗಳ ಮೂಲಕ ಸದಾ ನಮ್ಮ ಜೊತೆಗೆ ಜೀವಂತವಾಗಿರ್ತಾರೆ. ಇವತ್ತು the best sellers ಸಾಲಲ್ಲಿ ಅವರೇ ಇದ್ದಾರೆ. ಕುವೆಂಪು, ಪೂಚಂತೆ, ಬೆಳಗೆರೆ ಜೊತೆಗೆ ಇವರು ಇದ್ದೇ ಇದ್ದಾರೆ. ಅಂದರೆ ಒಂದು ನಾಲ್ಕು ತಲೆಮಾರನ್ನು ಅವರು ಇನ್ಸ್ಪೈರ್ ಮಾಡಿದಂಥವು ಸಾಹಿತ್ಯ ಲೋಕದ. ಈಗ ಕನ್ನಡ ಚಿತ್ರರಂಗಕ್ಕೆ ಬಂದರೆ ಕನ್ನಡ ಚಿತ್ರರಂಗದ ಎರಡು ಕಣ್ಣುಗಳು ರಾಜ್ಕುಮಾರ್, ವಿಷ್ಣುವರ್ಧನ್ ಅವರು ಆಧಾರ ಸ್ತಂಭಗಳಾಗಿದ್ರು ಅಂತಾರಲ್ಲ, ಆ ನಿಟ್ಟಿನಲ್ಲಿ ಸಾಹಿತ್ಯ ಲೋಕದ ಆಧಾರ ಸ್ತಂಭ ಒಬ್ಬರಾಗಿದ್ದಂಥವ್ರು. ಅವರನ್ನು ಜೀವಂತವಾಗಿರ್ತಾರೆ ಅನ್ನುವಂಥದ್ದು ಒಂದು ಆಶಯ.
ಸರ್, ಅವರೊಟ್ಟಿಗೆ ನಿಮ್ಮ ಒಡನಾಟ ಹೇಗಿತ್ತು? ಕೊನೆಯದಾಗಿ ತಾವು ಅವರನ್ನ ಭೇಟಿ ಮಾಡಿದ್ರಿ?
ನಾವು ವಿಶ್ವೇಶ್ವರ ಭಟ್ರ ಕಾರ್ಯಕ್ರಮದಲ್ಲಿ ಕಳೆದ ಒಂದೆರಡು ತಿಂಗಳ ಅಷ್ಟೇ ಭೇಟಿಯಾಗಿದ್ವಿ, ಮಾತನಾಡಿಸಿದ್ವಿ. ಅವ್ರ ಜೊತೆಗೆ ಒಡನಾಡುವ ಏಳೆಂಟು ಸಲ ಭೇಟಿಯಾಗಿದ್ದೇವೆ. ಜೊತೆಗೆ ಅವರು ನನ್ನ ಒಂದು ಮುಖಾಮುಖಿ ಅಂತಂದರೆ ಒಂದು ವಿಷ್ಣುವರ್ಧನ ರಾಷ್ಟ್ರೀಯ ಉತ್ಸವ ಅಂತ ಮಾಡಿದಾಗ ರೀತಿ ಜೊತೆಗೆ ಒಂದು ಪತ್ರ ಕೂಡ ಬರೆದು ಶುಭಾಶಯವನ್ನು ತಿಳಿಸಿದರು. ಅದೊಂದು ಸಂಸ್ಕಾರ. ನಾವು ಹದಿನೈದು ವರ್ಷದಿಂದ ರೀತಿ ಇತ್ತಲ್ಲ, ಅದು ಇವತ್ತು ನನ್ನ ಹತ್ರ ಯಾರಾದರೂ ಅಪರಿಚಿತರು ಆಗದ ಈಗ ತಾನೇ ಹೊಸ ಬದುಕನ್ನು ಶುರು ಮಾಡಿದವ್ರು ಬಂದರೆ ನಾನು ಅದೇ ರೀತಿ ಸ್ಪಂದಿಸಕ್ಕೆ ಶುರುವಾಗಿದ್ರೆ ಅಂದರೆ ಇನ್ಸ್ಪೈರ್ಡ್ ಬೈ. ಮತ್ತು ಅವರು ಮೊನ್ನೆ ಅವ್ರ ಊರಿನ ಒಂದು ಕೆರೆ ಜೀರ್ಣೋದ್ಧಾರ ಮಾಡ್ತಾ ಒಂದು ಹೇಳಿದರು, ಏನು ಅಂತಂದರೆ ನಮ್ಮ ಊರಲ್ಲಿ ನಮಗೊಂದು ನೆಲೆ ಇಲ್ಲದೆ ಇರುವಂತಹದ್ದು ಅಂತ. ಸೊ ಅದೆಂತಹ ಅದ್ಭುತವಾದ ಮಾತು ಅಂತಂದರೆ, ಅಂದರೆ ನಮ್ಮ ಬೇರುಗಳನ್ನು ನಾವು ಗಟ್ಟಿಯಾಗಿ ಹಳ್ಳಿಗಳಲ್ಲಿ ಉಳಿಸ್ಕೊಳ್ಳೇಬೇಕು ಅನ್ನುವಂಥದ್ದು. ಅದು ತುಂಬ ಜನರಿಗೆ ಅದು ಇನ್ಸ್ಪೈರು, ನನಗೂ ಕೂಡ ಇನ್ಸ್ಪಿರೇಷನ್. ಅದು ನಮ್ಮ ಮೂಲ ಏನಿದೆ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನದಲ್ಲಿ ಇನ್ನಷ್ಟು ಬಲವಾಗಿ ಯೋಚನೆ ಮಾಡೋ ದಿಕ್ಕಲ್ಲಿ ಅವರ ಮಾತು ಸಹಕಾರಿಯಾಯಿತು.
ಸರ್, ಈಗ ಅವರ ನಿಮ್ಮ ಒಡನಾಟ ತುಂಬಾ ಚೆನ್ನಾಗಿರುವಂತದ್ದು. ಒಂದು ಕಿವಿ ಮಾತು ಅನ್ನುವಂಥದ್ದು ಯೂಶಲಿ ಹೇಳೇ ಹೇಳಿರ್ತಾರೆ. ತಮಗೆ ಯಾವ ರೀತಿಯಾಗಿ ಯಾವ ರೀತಿಯಾಗಿ ಗೈಡೆನ್ಸ್ ಅನ್ನ ನೀಡಿದ್ರು?
ಅವರೆಲ್ಲ ಕಿವಿ ಮಾತುಗಳು ಅವರ ಕೃತಿಗಳೇ ನನಗೆ. ಅವರೆಲ್ಲ ಕಿವಿ ಮಾತುಗಳು ಕೃತಿಗಳೇ. ಸೊ ಅದರಿಂದ ವೈಯಕ್ತಿಕವಾಗಿ ಇನ್ನೇನು ಅವ್ರ ಹತ್ರ ಹೇಳಿ ಕೇಳ್ಕೊಳ್ಳೋಂಥದ್ದಿಲ್ಲ. ಒಂದಷ್ಟು ಒಡನಾಟ ಇತ್ತು, ಹೇಳಿದ್ದೇನೆ. ಸೊ ಅವರ ಕೃತಿಯ ಪ್ರತಿ ಸಾಲುಗಳು ಒಂದೊಂದು ನಾಲ್ಕೈದು ಜನ್ಮಕ್ಕಾಗುವಷ್ಟು ಒಂದಷ್ಟು ವಿಚಾರಗಳನ್ನು ಅವರು ಕೊಟ್ಟು ಹೋಗಿದ್ದಾರೆ. ಅದರಲ್ಲಿ ಎಷ್ಟು ನಮಗೆ ದಕ್ಕುತ್ತೆ ಅನ್ನುವಂಥದ್ದು ನಮ್ಮ ಸಾಮರ್ಥ್ಯ ಅಷ್ಟೆ.
ಎಸ್, ಇದಿಷ್ಟು ವೀರಕಪುತ್ರ ಶ್ರೀನಿವಾಸ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನವಾಜ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, ashwaveega news, Bengaluru.